ಬಳ್ಳಾರಿ ತಾಲೂಕಿನ ಶ್ರೀ ಕ್ಷೇತ್ರ ದೊಡ್ಡ ಬಸವೇಶ್ವರ ಸ್ವಾಮಿಯ ಕುರುಗೋಡು ಪಟ್ಟಣದ ಮಿಷ್ಟಿಗಟ್ಟೆ ರಸ್ತೆಯಲ್ಲಿರುವಂತಹ ಶ್ರೀ ವಜ್ರಬಂಡೆ ಬಸವೇಶ್ವರ ಸ್ವಾಮಿಯ ಶ್ರಾವಣ ಮಾಸದ ವಿಶೇಷ ಪೂಜಾ ಕಾರ್ಯಕ್ರಮದ ಮಹೋತ್ಸವ. ಹೌದು, ಇದೇ ಆಗಸ್ಟ್ 26ರಂದು ಶ್ರಾವಣ ಮಾಸದ ನಾಲ್ಕನೇ ಸೋಮವಾರದಲ್ಲಿ ಶ್ರೀ ವಜ್ರಬಂಡೆ ಬಸವೇಶ್ವರ ಸ್ವಾಮಿಗೆ ಸುತ್ತಮುತ್ತ ಹಳ್ಳಿಗಳಿಂದ ಸಕಲ ಭಕ್ತಾದಿಗಳ ಸಾಗರದಲ್ಲಿ ಶ್ರಾವಣ ಮಾಸದಲ್ಲಿ ನಡೆಯುತ್ತಿರುವ ಅದ್ದೂರಿಯಾದ ವಿಶೇಷ ಪೂಜಾ ಕಾರ್ಯಕ್ರಮದ ಮಹೋತ್ಸವ ಇದಾಗಿದ್ದು, ಈತನ ದರ್ಶನವನ್ನು ಪಡೆಯಲಿಕ್ಕೆ ಅದೆಷ್ಟೋ ಲಕ್ಷಾಂತರ ಜನರು ಕುಟುಂಬದೊಂದಿಗೆ, ಮಕ್ಕಳೊಂದಿಗೆ ಇಲ್ಲಿಗೆ ಆಗಮಿಸಿ ದರ್ಶನವನ್ನು ಪಡೆಯುತ್ತಾರೆ. ಇದು ವಿಜಯನಗರ ಕಾಲದಿಂದಲೂ ನಡೆದು ಬಂದಂತಹ ಸಂಪ್ರದಾಯವಾಗಿದ್ದು, ಶ್ರೀ ಕ್ಷೇತ್ರ ಕೂರುಗೋಡು ದೊಡ್ಡ ಬಸವೇಶ್ವರನ ತಮ್ಮ ಎಂದು ಪ್ರಸಿದ್ಧವಾಗಿರುವಂತಹ ಶ್ರೀ ಈ ವಜ್ರಬಂಡೆ ಬಸವೇಶ್ವರ ಸ್ವಾಮಿಯ ದರ್ಶನವನ್ನು ಪಡೆದಂತಹ ಭಕ್ತರು ಪುನೀತರಾಗಿದ್ದಾರೆ ಎಂದು ಇಲ್ಲಿನ ಜನಗಳ ಮಾತಾಗಿದೆ. Bureau report Hemanth Raj, Surya News Kannada, Ballari.
ನಮಸ್ಕಾರ, ನನ್ನ ಹೆಸರು ಅಮರೀಶ್ ಚಾನಾಳ್ ಅಂತ. ಶ್ರೀ ದೊಡ್ಡ ಬಸವೇಶ್ವರನ ಕ್ಷೇತ್ರವಾದಂಥ ಕುರುಗೋಡು ಗ್ರಾಮದಲ್ಲಿ ವಜ್ರಬಂಡೆ ಬಸಪ್ಪ ಕೂಡ ದೊಡ್ಡ ಬಸವೇಶ್ವರನ ತಮ್ಮ ಎಂಬ ವಾಡಿಕೆಯಲ್ಲಿ ಇರ್ತದೆ. ಶ್ರಾವಣದ ಕೊನೆಯ ಸೋಮವಾರ ಇಲ್ಲ ನಾಲ್ಕನೆಯ ಸೋಮವಾರ ಅಧಿಕ ಬಂದಾಗ ಮಾತ್ರ, ಒಂದು 4 ಸೋಮವಾರ ಬಂದರೆ ಇದನ್ನು ಕೊನೆಯ ಸೋಮವಾರವಾಗಿ ಇದನ್ನು ವಿಜೃಂಭಣೆಯಿಂದ ಇಲ್ಲಿ ಆಚರಣೆ ಮಾಡ್ತಾರೆ. ಮತ್ತು 5 ಸೋಮವಾರ ಬಂದಾಗ ಪಂಚಮುಖಿ ವೀರಭದ್ರನ ಈ ಪ್ರತಿಯೊಂದು ಗುಡ್ಡದಲ್ಲಿರ್ತಕ್ಕಂಥ ಕವಳೆ ವೀರಭದ್ರ, ಗವಿ ವೀರಭದ್ರ, ಹನುಮಂತನ ಬೆಟ್ಟ, ಚೌಕಿ ನೀಲಮ್ಮ, ಇಷ್ಟೂ ಬೆಟ್ಟಗಳಲ್ಲಿ ಪ್ರತಿ ಒಂದು ವಾರ ಮಂಗಳವಾರ ಮತ್ತು ಸೋಮವಾರ ಪ್ರತಿ ಬೆಟ್ಟದಲ್ಲಿ ಸಾರ್ವಜನಿಕರು, ಸುತ್ತಮುತ್ತಲಿನ ಹಳ್ಳಿ ಜನಗಳು ಈ ಗುಡ್ಡಗಾಡು ಪ್ರಾಂತ್ಯದಲ್ಲಿ ಇರ್ತಕ್ಕಂಥ ದಾರಿ ಮುಖಾಂತರನೇ ಇಲ್ಲಿ ಸಂಭ್ರಮದಿಂದ ಇಲ್ಲಿ ಸೇರಿಕೊಂಡು ಭಕ್ತಿ ಶ್ರದ್ಧೆಯಿಂದ ಇಲ್ಲಿ ಕಾರ್ಯಕ್ರಮವನ್ನು ನೋಡಲಿಕ್ಕೆ ಬಹಳ ಸಂತೋಷ ಸಂಭ್ರಮವಾಗಿರ್ತತೆ. ಇಲ್ಲಿ ಎಲ್ಲ ಜಾತಿಯ ಧರ್ಮದವರು ಕೂಡ ಆನಂದಭರಿತವಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸ್ತಾರೆ. ಒಂದು ಜಾತ್ರೆಗೆ ಸಮಾನವಾದಂಥ ಒಂದು ಕಾರ್ಯಕ್ರಮ, ಕಣ್ಣಿಗೆ ಮನೋಹರವಾದಂಥ ಶ್ರಾವಣದ ಹಚ್ಚ ಹಸಿರಿನ ನಡುವೆ ಕೂಡ ಈ ಕಾರ್ಯಕ್ರಮ ಇರ್ತತೆ. ಆ ಕಾರಣಕ್ಕೆ ಎಲ್ಲ ಕುಟುಂಬಗಳು, ಎಲ್ಲ ಜನಾಂಗದವರು ಸಂಭ್ರಮ ಸಂತೋಷ ಸಡಗರದಿಂದ ಅದು ಸಂಭ್ರಮವಾದಂಥ ಒಂದು ದಿನ. ನಮ್ಮ ನಿಮ್ಮೆಲ್ಲರ ಈ ಪುಣ್ಯವಾದಂಥ ದಿನದಲ್ಲಿ ನಾವು ಕೂಡ ಭಾಗವಹಿಸಿ.
ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಸುಮಾರು 4 ಸೋಮವಾರಗಳು ಬರ್ತವೆ. ನಮ್ಮ ಇಡೀ ಕರ್ನಾಟಕದಲ್ಲಿ ಎಲ್ಲೆಲ್ಲೂ ಕಾಣದಂತಹ ಒಂದು ವಿಶೇಷತೆಯನ್ನು ನಮ್ಮ ದೊಡ್ಡಬಸವೇಶ್ವರ ವಿಶೇಷ ಪೂಜೆ ಸಲ್ಲಿಸಿ ಅದರ ಪ್ರಯುಕ್ತ ಪ್ರತಿ ಸೋಮವಾರ ಸಾಯಂಕಾಲ ಇಲ್ಲಿರುವಂತಹ ಪ್ರತಿ ಒಂದು ಗುಡ್ಡದಲ್ಲಿ ಒಂದು ದೈವಿಕತೆಯನ್ನು ನಾವು ನೋಡ್ತಾ ಬರ್ತೀವಿ. ಯಾಕಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಆ ಟೈಮಲ್ಲಿ ನಮ್ಮ ಸುತ್ತಮುತ್ತ ಎಲ್ಲ ಕಡೆ ನಮ್ಮ ಸಂಗಮೇಶ್ವರ ಹಿಂದೆ ಆಗಿರ್ಬೋದು, ಕವಳೆ ಇರ್ಬೋದು ಅಂತೇಳಿ, ಮುಂದೆ ಗವೀರಭದ್ರ ಅಂತೇಳಿ, ಹೌದಾ? ಈ ರೀತಿ ಪ್ರತಿ ಸೋಮವಾರ ಒಂದೊಂದು ಗುಡ್ಡಕ್ಕೆ ಒಂದೊಂದು ಸರಿ ಹೋಗ್ತಾರೆ. ಕುರುಡಿನ ದೊಡ್ಡ ಬಸವೇಶ್ವರ ಒಳಗೆ ಹೋದಂಥ ಸನ್ನಿವೇಶದಲ್ಲಿ ಈ ಒಂದು ನಾವು ಈ ವಜ್ರಬಂಡಿ ಬಸಪ್ಪಗ ಎಲ್ಲ ಭಕ್ತಾದಿಗಳು ತಮ್ಮ ಒಂದು ಭಕ್ತ ಮನಸ್ಸಿನ ಒಂದು ಬಯಕೆಗಳನ್ನು ನೆರವೇರಿಸಿಕೊಳ್ಳಲು ಇಲ್ಲಿ ಬಂದು ಪೂಜೆ ಸಲ್ಲಿಸಿ, ಅವರಿಗೆ ನೈವೇದ್ಯ ಸಲ್ಲಿಸಿ, ಇಲ್ಲಿ ಒಂದು ಪ್ರಸಾದ ತಗೊಂಡು ಹೋಗುವಂಥ ಒಂದು ಪರಿಪಾಠ ಪ್ರತಿ ವರ್ಷ ನಮಗೆ ನಾವು ಕಾಣ್ತಾ ಇದೀವಿ. ಇಲ್ಲಿ ನಾವು ವಯಸ್ಸಿಂದ ನೋಡ್ತಿದ್ವಿ. ಅದು ಬೇರೆ ಭಾಳಷ್ಟು ಹಿಂದಿನ ಒಂದು ಇತಿಹಾಸ ಸಹ ಇದಕ್ಕಿದೆ ಅಂತ ಹೇಳ್ತೀವಿ. ಮೂಲತಃ ನಿಮ್ಗೆ ಗೊತ್ತಿರ್ಬೋದು, ಇಲ್ಲಿ ವಜ್ರಬಂಡೆ ಬಸಪ್ಪ, ವಜ್ರಬಂಡೆ ಅಂತ ಹೇಳ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಇಲ್ಲಿ ಈ ಥರ ವಜ್ರಗಳು ಸಿಕ್ತಿದ್ವು ಅಂತೇಳಿ ಒಂದು ಪರಿಪಾಠ ಇದೆ ನಮ್ಮಲ್ಲಿ. ಹಾಗಾಗಿ ಈ ಒಂದು ಗುಡ್ಡಕ್ಕೆ ವಜ್ರಬಂಡೆ ಬಸಪ್ಪ ಅಂತ ಬಂತು ಅಂತೇಳಿ ಅದು ಪ್ರತೀತಿ ಇದೆ ಸರ್ ನಮ್ಮಲ್ಲಿ.
ಸುತ್ತ ಸಮೀಪದ ಹಳ್ಳಿ ಕಲ್ಕಪ್ಪರಿಂದ ಇಲ್ಲಿ ವಜ್ರಬಂಡಿ ಬಸಪ್ಪ ಅಂತಂದು ನಾವು ಸಣ್ಣರಿದ್ದಾಗಲಿದ್ದ ಇಲ್ಲಿ ಪಾದಯಾತ್ರೆ ಮಾಡ್ಕೊಂಡು ದಾರ್ಯಾಗ ಸಿಗೋ ಕವಳೆಹಣ್ಣು, ಶೇಂಗಾ ಬೀಜ, ಗುಬ್ರಿ ಅವನ್ನೆಲ್ಲ ತಿಂದು ಶಾಲೆ ಮಕ್ಕಳು ಕರ್ಕೊಂಡು ಎಲ್ಲ ಇದು ಒಂಥರ ಒನ್ ಡೇ ಪಿಕ್ನಿಕ್ ಅಂತ ಪ್ರವಾಸ ಮಾಡ್ಕೊಂಡು ಹೊಂಟಿವಿ ನೋಡಿ. ಇದು ಶ್ರಾವಣ ಮಾಸದ ನಾಲ್ಕನೇ ಸೋಮವಾರ ಈ ಸತಿ. ಮೊದ್ಲಿದ್ದರು ಮೂರನೇ ಸೋಮವಾರದಾಗ ಇದು ಬರೋದು. ಕೊನೆ ಸೋಮವಾರದ ಒಂದು ಸೋಮವಾರ ಉಳಿದಿರ್ತಲ್ಲ, ಆ ದಿನದ ವಜ್ರಬಂಡಿ ಪೂಜೆ ಅಂತ ಬರ್ತದೆ. ಬಂಡಿ ಬಸಪ್ಪ ಫೇಮಸ್ ಚೆನ್ನಾಗಿದೆ. ಎಲ್ಲರಿಗೂ ಕೈ ಕಾಲಿ ಶಕ್ತಿ ಕೊಟ್ಟಾನ ದೇವ್ರು, ಒಳ್ಳೆ ಬುದ್ಧಿ ಕೊಟ್ಟಾನ. ನಾವು ಒಂದು 30, ನಮ್ಮ ಬುದ್ಧಿ ತಿಳಿದಾಗ ಒಂದು 25, 26 ವರ್ಷದಿಂದ ನಡೆಯಕತ್ತೀವಿ.
ಈ ಶೇಂಗಾ ಎಲ್ಲ ನಮ್ದೇ ಅಮ್ಮ. ಅಲ್ಲಿಂದ ಇಲ್ಲಿವರೆಗೆ ಶೇಂಗಾ, ಅಲ್ಲಿವರೆಗೆ ಗೊತ್ತು ನಮ್ದೇ ಶೇಂಗಾ. ನಾವು ಯಾರು ಕಿತ್ಕೊಂಡು ಕೂಡ ಇವತ್ತಿನವರೆಗೆ ಯಾರನ್ನು ಬಯಕಲ್ಲ ಅಮ್ಮ. ಇವತ್ತು ನಾವು ಕಾಯ್ದು ಕೂಡ ಕಾಯಕಲ್ಲ.
ಎಲ್ಲರಿಗೂ ಸಂಜೆಯ ಶುಭೋದಯಗಳು. ನನ್ನ ಹೆಸರು ಓಂ ಪ್ರಕಾಶ್. ನಾನು ಓದುತ್ತಿರುವುದು ಏಳನೇ ತರಗತಿ. ಇಂದು ನಾವು ಡೈಮಂಡ್ ಬಂಡಿ ಬಸಪ್ಪನಿಗೆ ಹೋಗುತ್ತಿದ್ದೇವೆ. ದಾರಿಯಲ್ಲಿ ಹೋಗುತ್ತಿರುವಾಗ ಗುಡ್ಡದಲ್ಲಿ ಕವಳೆ ಹಣ್ಣು ಹಾಗೂ ಮತ್ತೆ ಅಂಬರೀಷ್ ಅಣ್ಣನ ಬಂದಾಗ ಖುಷಿಯಿಂದ ತಿನ್ನುತ್ತಾ ನಾವು ಎಲ್ಲರೂ ಸಂಭ್ರಮದಿಂದ ಹೊರಡುತ್ತಿದ್ದೇವೆ.